ಮಾತಾಡಲ್ಲ. ಆದರೆ ಬೃಹದಾರಣ್ಯಕ ಉಪನಿಷತ್ತಲ್ಲಿ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂ ಗಮಯ ಅನ್ನೋದು ಈ ನಮ್ಮ ದೇಶಕ್ಕೆಲ್ಲ ಮಾಡಿರೋದು ನಮ್ಮ ಸಂತ ಇವ್ರಿಗೆಲ್ಲ. ಇದು ಬೇರೆ ದೇಶಗಳು ಮಾಡಿರೋದು, ನಮ್ಮ ದೇಶಕ್ಕೆ ಇದು ಉಲ್ಟಾಗೋಗ್ಬಿಟ್ಟಿದೆ ಈಗ. ಮೃತ್ಯೋಮ ಅಮೃತಂ ಗಮಯ, ಅಸತೋಮ ಸದ್ಗಮಯ ಅಲ್ಲ, ಸತ್ಯೋಮ ಅಸತಂ ಗಮಯ, ಉಲ್ಟಾ ಆಗೋಗ್ಬಿಟ್ಟಿದೆ. ಇವ್ರು ಹೇಳ್ದಂಗೆ ಈಗ ನ್ಯಾಯ, ನಾನೇನು ಕಾನೂನು ತಜ್ಞ ಅಲ್ಲ, ನಾ ಕಾನೂನು ಓದಿಲ್ಲ, ಆದರೆ ಎಷ್ಟೋ ಅಲ್ಲಿ ಕೊಲೆ ಆಗಿ ಅಲ್ಲಿ ಮೂಳೆಗಳೆಲ್ಲ ಸಿಗ್ತಾ ಇದೆ, ಬಾಡಿಗಳು ತೆಗೆದು ಎಲ್ಲ ಅಗದು ತೆಗೆದಾಗ ಬಾಡಿ ಬರ್ತಾ ಇದೆ ಅನ್ನೋದು ಎಷ್ಟು ಎಷ್ಟು ಅನ್ಯಾಯ ಇದು. ನಾವು ಕಾನೂನು ತಜ್ಞ ಅಲ್ಲ ನನಗೆ, ಆದ್ರೆ ನ್ಯಾಯದ ಬಗ್ಗೆ ತುಂಬಾನೇ ನನಗೆ ತಿಳಿದಿದೆ. ಇಲ್ಲಿ SIT ಘಟನೆ ಆಗಿದೆ, ಆದರೆ ನನಗನ್ಸೋದು ಈ SIT ಘಟನೆಗೆ ಮುಂಚೆನೆ ರಿಪೋರ್ಟ್ ಎಲ್ಲ ತಯಾರಾಗಿರ್ಬೇಕು. ಇದು ಸುಮ್ಮನೆ SIT ನಮಗೆ ತೋರ್ಸಕ್ಕೆ ಒಂದು SIT ಅಂತ ಫಾರಂ ಮಾಡಿದ್ದಾರೆ, ರಿಪೋರ್ಟ್ ಎಲ್ಲ ಹೊರಗೆ ಬರುತ್ತೆ. ಅದಕ್ಕೆ ನಾವು ನಮ್ಮ ಪಕ್ಷ ಈ ಹೋರಾಟದಲ್ಲಿ ನಿಮ್ ಜೊತೆ ಇದ್ದೀವಿ ಅಂತ ನಾನು ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ. ನನಗೆ ಅಷ್ಟು ನನಗೆ ಗೊತ್ತಿರಲಿಲ್ಲ ಈ ಪ್ರಕರಣ SIT ಆಗತ್ತೋ ಇಲ್ವೋ, ಆಗತ್ತೋ ಇಲ್ವೋ ಅಂತ. ಕೊನೆಗಂತೂ ಆಗಿದೆ. ಶ್ರೀ ಗೋಪಾಲ್ ಗೌಡರಾಗ್ಲಿ, ದ್ವಾರಕಾನಾಥ್ ಸರ್ ಅವ್ರಿಗೆಲ್ಲ ತುಂಬಾನೇ ವಂದನೆಗಳನ್ನ ಸಲ್ಲಿಸ್ತೀನಿ. ಸೊ ದಯವಿಟ್ಟು ಯಾರು ಏನು ಅನ್ಕೋಬೇಡಿ, ನಾವು ಆಮ್ ಆದ್ಮಿ ಪಕ್ಷ ಇನ್ಮೇಲಿಂದ ಈ ಹೋರಾಟದಲ್ಲಿ ಭಾಗವಹಿಸ್ತೀವಿ. ಯಾಕೆಂದ್ರೆ ಒಬ್ಬ ಹೆಲ್ಮೆಟ್ ಹಾಕೊಂಡೇ ಇದ್ರು ಪೊಲೀಸ್ನವರು ರೆಡ್ ಲೈಟ್ ಏನಾದ್ರು ಜಂಪ್ ಮಾಡಿದ್ರು ತಕ್ಷಣ ಹಿಡ್ಕೊಂಡ್ಬಿಡ್ತಾರೆ, ದಂಡ ವಿಧಿಸ್ತಾರೆ. ಆದ್ರೆ ಇಲ್ಲಿ 13 ವರ್ಷ ಆಗಿದೆ, ಎಷ್ಟೋ ಕಂಕಾಲುಗಳೆಲ್ಲ ಬರ್ತಾ ಇದೆ, ಇನ್ನೂ ನ್ಯಾಯ ಅನ್ನೋದು ಎಲ್ಲೂ ಸಿಕ್ಕೇ ಇಲ್ಲ. SIT ಬೇಕಾ? ಹಲವಾರು ವರ್ಷಗಳ ಕೆಳಗಡೆ ಬಿಲ್ಕಿಸ್ ಬಾನು ಅನ್ನೋ ಒಬ್ಳು ಯಂಗ್ ಏಜಿನ ಯುವತಿ 11 ಜನ ರೇಪ್ ಮಾಡಿ ಅವರ ಕುಟುಂಬದವ್ರನ್ನ ಎಲ್ಲರನ್ನೂ ಹೊಡೆದಾಕಿದ್ದಾರೆ. ಅವ್ರಿಗೆ ಆ 11 ಬಂಧಿಸಿದಾದ್ಮೇಲೆ ಅವ್ರನ್ನ ಒಳ್ಳೆ ವ್ಯವಹಾರ, ಗುಡ್ ಕಂಡಕ್ಟ್ ಅಂದ್ಬಿಟ್ಟು ಅವ್ರನ್ನ ಬಿಟ್ಬಿಟ್ರಲ್ಲ, ಅವ್ರಿಗೆ ಜಾಮೀನ್ ಕೊಟ್ರಲ್ಲ, ಎಂಥ ನ್ಯಾಯ ಈ ದೇಶದಲ್ಲಿ? ಅದಕ್ಕೆ ಅನ್ಯಾಯದ ವಿರುದ್ಧ ಹೋರಾಟ, ಅತ್ಯಾಚಾರ, ಅನಾಚಾರ, ಅವ್ಯವಹಾರ ಇದ್ರ ವಿರುದ್ಧ ನಾವು ನ್ಯಾಯ ಕೊಡಿಸೋದಕ್ಕೆ ಆಮ್ ಆದ್ಮಿ ಪಕ್ಷ ಮುಂದಾಗಿದೆ. ನಿಮ್ಮೆಲ್ಲರ ಜೊತೆನೂ ಇರ್ತೀವಿ. ಎಲ್ಲ ಲಾಯರ್ಗಳು ಹಾಗೂ ನಮ್ಮ ಇಲ್ಲಿ ತಜ್ಞರು, ಗಣ್ಯರು ಎಲ್ಲ ಕೂತಿದ್ದಾರೆ. ಅವ್ರಿಗೆ ಭರವಸೆ ನೀಡಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ, ನಾವು ಈ ಸೌಜನ್ಯದ ಪ್ರಕರಣದಲ್ಲಿ ಯಾರು ತಪ್ಪಿತಸ್ಥರಿದ್ದಾರೋ ಅವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕು ಅಂದ್ಬಿಟ್ಟು ನಾನು ನಿಮಗೆ ಬೆಂಬಲದಲ್ಲಿ ನಿಂತಿದ್ದೀನಿ ಅಂತ ಹೇಳಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ತಾಯಿ ಭುವನೇಶ್ವರಿಗೆ ಜಯವಾಗಲಿ ಅಂತ ನಾನು ಹೇಳ್ತೀನಿ. ಧನ್ಯವಾದಗಳು.